ಫಾರ್ ಎಕ್ಸಾಂಪಲ್ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿನೇ ಕೋಟಿಗಟ್ಟಲೆ ನಿಮ್ಮ ಮೇಲೆ ನಂಬಿಕೆ, ಸಾರಿ ನೀವೆಲ್ಲ ಕಳ್ಳರು, ಅವ್ರ ಮೇಲೆ ನಂಬಿಕೆ ಇಟ್ಬಿಟ್ಟು ಕೋಟಿಗಟ್ಟಲೆ ಅಮೌಂಟ್ನ ಇನ್ವೆಸ್ಟ್ ಮಾಡ್ತೀವಿ, ಡೆಪಾಸಿಟ್ ಮಾಡ್ತೀವಿ, FD ಮಾಡ್ತೀವಿ. ನಿಮಗೆ ನಮ್ಮ ಮೇಲೆ 10 ರೂಪಾಯಿಯಷ್ಟು ನಂಬಿಕೆ ಇಲ್ವಾ? 10 ರೂಪಾಯಿಯಷ್ಟು ನಮಗೆ ಬೆಲೆ ಇಲ್ವಾ?
ನೀವೇನ್ ನನ್ನ ಮಾವನ್ ಮಗ?
ಅಲ್ಲ, ಪೆನ್ಗೆ ನಾಯಿ ಬೆಲ್ಟ್ ಥರ ಹಾಕ್ಬಿಟ್ಟು ಚೈನ್ ಹಾಕ್ಬಿಟ್ಟು ಇಕ್ಕಿರ್ತಾರಲ್ಲ, ಒಂದು ಪೆನ್ ಅಷ್ಟು ಯೋಗ್ಯತೆ ನಮಗಿಲ್ವಾ? ಅಷ್ಟು ನಂಬಿಕೆ ಉಳಿಸ್ಕೊಂಡಿಲ್ವಾ ನಾವು? ಯಾಕೆ ಆ ಥರ ಮಾಡ್ತೀರಾ? ಏನಾದ್ರ ಗುಟ್ಟು?
ಯಾವ ಬ್ಯಾಂಕಲ್ಲಿ ಫಸ್ಟ್ ಕೋಟ್ಯಾಂತರ ರೂಪಾಯಿ ಇಟ್ಟಿದೆ ಹೇಳುವರು?
ಆ ಫೀಲಲ್ಲಿ ಇದೀವಿ. ಜೇಬಲ್ 1 ರೂಪಾಯಿ ಇಲ್ಲ ಅಂದ್ರೆ 500,000 ಇರೋ ಫೀಲಲ್ಲಿ ಇದೀವಿ, ಇರಬೇಕು ಅಂತಾರಲ್ಲ ಹಂಗೆ.
ಹೇಗೆ? ಓಕೆ.
ಆ ಥರ ಯೂಶಲಿ ಯಾಕೆ ಆ ಥರ?
ಅದು ಬ್ಯಾಂಕಲ್ಲಿ ಪೆನ್ನೇ ಮಿಸ್ ಆಗೋದು, ಪೆನ್ನೇ ಕೇಳ್ತಾರೆ ಎಲ್ಲರೂ ಬಂದು. ತುಂಬಾ ಡಿಮಾಂಡ್ ಅಲ್ಲಿ ಇರೋದನ್ನ ಗಟ್ಟಿಯಾಗಿ ಇಟ್ಕೊಂಡಿರ್ಬೇಕಂತೆ.
ಹಾಗೆ
ಮೇ ಬಿ ಬಂದ್ ಬಂದವರೆಲ್ಲ ಎತ್ಕೊಂಡು ಹೋಗ್ತಿದ್ದಾರೆ ಎಷ್ಟೊಂದು ಹಿಡಿದು ಅಂತ.
ಹಾ, ಅದೇ ಅಂದ್ರೆ ತುಂಬಾ ಡಿಮಾಂಡ್ ಅಲ್ಲಿ ಇರುತ್ತಲ್ಲ ಪೆನ್ನು, ಸೊ ಸೇಫ್ ಆಗಿ ಇಟ್ಕೊಂಡಿರ್ತೀವಿ.
ಹಾಗಾಗಿ ಹಂಗಂದ್ರೆ ಬ್ಯಾಂಕ್ ಪಕ್ಕದಲ್ಲಿ ಒಂದು ಪೆನ್ ಶಾಪ್ ಇಟ್ಕೊಂಡ್ಬಿಟ್ರೆ ಬಿಸ್ನೆಸ್ ಚೆನ್ನಾಗಾಗ್ಬೋದು.
Full business.
ಏ, ಅದು ಜಮಾನ್ದಿಂದ ವರ್ಕೌಟ್ ಆಗ್ತಿದೆ ಐಡಿಯಾ ಅದು. ಟೋಲ್ಗೇಟಲ್ಲಿ ಒಂದು ಬ್ಯಾಂಕ್ ಇದೆ.
ಇನ್ವೆಸ್ಟ್ ಮಾಡೋಕೆ ಅಮೌಂಟ್ ಇಲ್ಲ ಅಷ್ಟೇ.
ನಾನು ಹೋದಾಗೆಲ್ಲ ಬ್ಯಾಂಕಲ್ಲಿ ಪೆನ್ ಕೇಳಿದ್ರೆ ಮಖ ನೋಡೋರು ಹಿಂಗೆ, ಆಚೆ ಹೋಗಿ ಪೆನ್ ಎತ್ಕೊಂಡ್ಬರ್ತೀವಿ. ಅವ್ನು ಯಾವಾಗಲೂ ಕರೆಕ್ಟಾಗಿರೋದು ಪೆನ್.
ಯೂಶಲಿ ಪೆನ್ ಕೊಡ್ಬೇಕಾದ್ರೆ ಕ್ಯಾಪ್ನ ಇಟ್ಕೊಂಡು ಕೊಡ್ತಾರೆ.
ಹ್ಞೂ
ಹಾ ಹಾ
ಆ ಪೆನ್ನು ನಾವು ಅವ್ರು ವಾಪಸ್ ಕೊಡೋವರೆಗೂ ಕಳ್ಳ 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 ಹಿಂಗೆ ನೋಡ್ತಾ ಇರ್ತಾರೆ. ಅವ್ರು ನೋಡ್ತಾರೆ ಪೆನ್ ಒಂದ್ಸರಿ ಅವ್ರು ನೋಡೋ ಲುಕ್ಕಿಗೆನೆ ಪೆನ್ನು ನಿಮ್ಮ ಹತ್ರ ಪೆನ್ ಇಸ್ಕೊಂಡಿಲ್ವಲ್ಲ, ಇಲ್ಲ ಒಂದು ಚಲನ್ ಫಿಲ್ ಮಾಡ್ಬೇಕಾಗಿತ್ತ ಅಂತಂತಾರೆ.
ಹ್ಞೂ
ಆ ಥರ ನೋಡೋದೇ ಹಂಗೆ. ಅವ್ರು ಬ್ಯಾಂಕಲ್ಲಿ ಹೋಗ್ಬಿಟ್ಟು ಯಾರೋ ನಮ್ಮನ್ನು ನೋಡಿದ್ರು ಅವ್ರ ಪೆನ್ ಏನಾದ್ರು ಇಸ್ಕೊಂಡ್ಬಿಟ್ಟಿದೀವಿ ಅನ್ನೋ ಫೀಲ್ ಬಂದ್ಬಿಡುತ್ತೆ.
I guess ಎಲ್ಲರಿಗೂ ಪೆನ್ ಮೇಲೆ ತುಂಬಾ ಪೊಸೆಸಿವ್ನೆಸ್ ಇರುತ್ತೆ ಅಂತ ಅನ್ಸುತ್ತೆ.
so ಆ ಥರ
2 ದಿನದ ಹಿಂದೆ ನಾನೊಂದು ಕೆಫೆಲ್ ಕೂತು ಕತೆ ಕೇಳ್ತಾ ಇದ್ದೆ, ಆಯ್ತಾ? ಪೆನ್ ಬಿಟ್ಟೋಗಿದ್ದೆ. ಪಕ್ಕದಲ್ಲಿ ಒಬ್ರು ಕೂತಿದ್ರು, ಅವ್ರ ಹತ್ರ ಪೆನ್ ತಗೊಂಡಿದ್ದೆ. ಅವರು ಹೋಗ್ಬಿಟ್ಟಿದ್ದಾರೆ. ಅದ್ರ ನಂತರ ಕೂಡ ಒನ್ ಅವರ್ ಏನೋ ಕೂತ್ ಅವ್ರು ವಾಪಸ್ ಬಂದು, ಮೇಡಮ್ ನನ್ನ ಪೆನ್ ಇತ್ತು ನಿಮ್ಮ ಹತ್ರ ಅಂತ ತಗೊಂಡೋದ್ರು ಅವ್ರು. ಸೊ I guess.
So ಬ್ಯಾಂಕಲ್ಲಿ ನಡೆಯುವಂಥ ರೊಟೀನ್ ಇದು. ಸೊ ಏಂತಕ್ಕೆ ಕಳ್ತನ ಫೀಲ್ಡ್ಗೆ ಹೋಗ್ಬಿಟ್ರಿ ಸರ್ ನೀವು?
ಪೆನ್ ಎಲ್ಲರೂ ಕದೀತಾರೆ, ದುಡ್ಡು ಕದಿಯೋಣ ಅಂತ ಲಾಕರಲ್ಲಿ.
ಇನ್ನೇನು ಮಾಡ್ತೀರಾ,
ದೊಡ್ಡ ಬಿಸ್ನೆಸ್ಗೆ ಕೈ ಹಾಕ್ಬಿಟ್ಟಿದ್ದೀರಾ.
ಇನ್ನೇನು ಮಾಡ್ತೀರಾ? ಪೇಮೆಂಟ್ಗಳು ಸರಿ ಕ್ಲಿಯರ್ ಆಗಲ್ಲ, ನಾವು ಸೈಕಲ್ ಹೊಡಿತಾನೆ ಇದ್ದೀವಿ.
ನೆನ್ಸಿದ್ದು ಕರೆಕ್ಟ್ ಆಯಿತು.
ಅದಕ್ಕೆ
ಬ್ಯಾಲೆನ್ಸ್ ಸರ್ 2 ವರ್ಷ ಆಯಿತು.
ಪ್ರಿಂಟ್ ಮಾಡ್ಸೋ ನೋಟ್ಸ್ಗಳಿದಾವೆ ಬ್ಯಾಂಕಿಂದ.
ಅಯ್ಯೋ, ಅದು ಬೇಡ.
ಆ್ಯಂಕರಿಂಗ್ ಏನಾದ್ರು ಸಿಗ್ಬೋದಾ ಆ್ಯಂಕರ್ ಮಾಡ್ತಿರೋದಕ್ಕೆ?
ಹಂಗಾಗಿ ಕಳ್ತನ ಕೇಳಿದ್ಬಿಡಿ.